ನಮ್ಮ ಮೈಸೂರು ಅಂತ ಅಂದರೆ ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ಪುಣ್ಯಸ್ಥಳ ಅಂತ ಹೇಳ್ಬೋದು. ಅದರಲ್ಲೂ ಆಷಾಢ ಮಾಸ ಶುರುವಾಗ್ತಿದ್ದ ಹಾಗೇ ಈ ಮೈಸೂರಿನ ಎಲ್ಲರೂ ಮೊದಲಿಗೆ ಕೈ ಮುಗಿಯೋದು ಚಾಮುಂಡೇಶ್ವರಿಗೆ. ಅದರಲ್ಲೂ ಹೆಣ್ಣು ದೇವರಿಗೆ ಆರಾಧಿಸುವಂಥ ಮಾಸ ಆಷಾಢ ಮಾಸ. ಇಂಥ ಒಂದು ಆಷಾಢ ಮಾಸದಲ್ಲಿ ನಾವು ಮೈಸೂರಿನ ಕೆ ಜಿ ಕೊಪ್ಪಲಲ್ಲಿರುವಂತಹ ಬನ್ನಂತಮ್ಮ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳು ಆಷಾಢ ಮಾಸದಲ್ಲಿ ಹರಿದು ಬರ್ತಾರೆ. ಅದರಲ್ಲಿ ನಾನು ಒಬ್ಬಳು. ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ನಾನಿಲ್ಲಿ ದೇವಸ್ಥಾನಕ್ಕೆ ಪ್ರತಿ ವಾರ ಬರ್ತಾಯಿದ್ದೀನಿ. ಈ ಬ ಈ ದೇವಸ್ಥಾನಕ್ಕೆ ಬಂದು ಒಂದು ಹತ್ತು ನಿಮಿಷ ಕೂತ್ರೆ ಮನಸ್ಸಲ್ಲಿರೋ ಒಂದಷ್ಟು ನೋವುಗಳು ಕಮ್ಮಿ ಆಗುತ್ತೆ ಅನ್ನೋ ಭಾವನೆ ನನ್ನಲ್ಲಿದೆ, ಸಾಕಷ್ಟು ಜನರಲ್ಲಿ ಕೂಡ ಇದೆ. ಹಾಗಾಗಿ ಈ ಒಂದು ಆಷಾಢ ಮಾಸದಲ್ಲಿ ಆಷಾಢ ಮಾಸದ ಬಗ್ಗೆ, ಆಷಾಢ ಪೂಜೆಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ನನ್ನ Kruthika kutira YouTube ಚಾನಲ್ನ ಮೂಲಕ. ನಮಸ್ಕಾರ. ನಿಮ್ಮ ಬಿಡುವಿನ ಸಮಯದಲ್ಲಿ ನನ್ನ Kruthika kutira YouTube ಚಾನಲ್ ನೋಡ್ತಾ ಇರುವಂತಹ ಎಲ್ಲರಿಗೂ ಆಷಾಢ ಮಾಸದ ಹಾರ್ದಿಕ ಶುಭಾಶಯಗಳು ಅಂತಲೇ ಹೇಳ್ಬೋದು. ನಾನು ಮೈಸೂರಿನಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ತಾಯಿ ಚಾಮುಂಡೇಶ್ವರಿಯ ಆರಾಧನೆ ಮಾಡ್ತಾ ಆಶೀರ್ವಾದ ಪಡಿತಾ ಮೈಸೂರಿನಲ್ಲಿ ಆಷಾಢ ಅಂದ ತಕ್ಷಣ ಚಾಮುಂಡಿ ಬೆಟ್ಟನೇ ನೆನಪಾಗೋದು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಮೈಸೂರಿಗರೇ ಬೆಟ್ಟಕ್ಕೆ ಹೋಗೋಕ್ಕೆ ಸ್ವಲ್ಪ ನಿಧಾನ ಮಾಡ್ತಿರ್ತೀವಿ. ಹಾಗಾಗಿ ನಾನು ಒಂದು ಹನ್ನೆರಡು ಹದಿಮೂರು ವರ್ಷಗಳಿಂದ ನಮ್ಮ ಮೈಸೂರಿನ ಅಕ್ಷಯ್ ಭಂಡಾರದಲ್ಲಿರುವಂಥ ಬನ್ನಂತಮ್ಮ ದೇವಸ್ಥಾನಕ್ಕೆ ಹನ್ನೆರಡು ಹದಿಮೂರು ವರ್ಷಗಳಿಂದ ಬರ್ತಾ ಇದ್ದೀನಿ. ಹಾಗಾಗಿ ಪ್ರತಿ ಆಷಾಢದಲ್ಲೂ ವಿಭಿನ್ನತೆ ವಿಜೃಂಭಣೆಯಿಂದ ಆಷಾಢ ಮಾಸವನ್ನ ಇಲ್ಲಿ ಸಂಭ್ರಮಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ನನ್ನ Kruthika kutira YouTube ಚಾನೆಲ್ನ ಮೂಲಕ ಈ ವರ್ಷ ಆಷಾಢದ ವಿಶೇಷತೆಗಳು ಏನು ಅನ್ನೋದನ್ನ ನಿಮ್ಮ ಜೊತೆ ವಿಶೇಷವಾಗಿ ಹಂಚ್ಕೋತಾ ಇದ್ದೀನಿ. ಹಾಗಿದ್ರೆ ಆಷಾಢ ಮಾಸದಲ್ಲಿ ಏನಕ್ಕೆ ದೇವಿ ಆರಾಧನೆಗಳು ನಡೆಯುತ್ತೆ, ಯಾಕೆ ತಾಯಿ ಚಾಮುಂಡೇಶ್ವರಿನ ಆ ವಿಜೃಂಭಣೆಯಿಂದ ಆಚರಿಸಿ ಆರಾಧನೆ ಮಾಡ್ತಾರೆ ಅನ್ನೋ ಬಗ್ಗೆ ಮಾಹಿತಿ ನಿಮಗಾಗಿ. ಹಾಗಿದ್ರೆ ಫಸ್ಟ್ ಟೈಮ್ ನನ್ನ Kruthika kutira YouTube ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದು ನನಗೊಂದು ಪ್ರೋತ್ಸಾಹ. ಹಾಗೆ ವಿಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ, ಮೂರು ಶಕ್ತಿಗಳು ಕೂಡಿ ಸೇರಿರುವಂಥ ಈ ದೇವಸ್ಥಾನದಲ್ಲಿ ಯಾವೆಲ್ಲ ಮಾಹಿತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೀವೇ ನೋಡಿ.
ನಿವರಣಂ ತಪಸಾರ್ಜುನಂ ದುಷ್ಪ್ರಯೋಜನಂ ಕರ್ಮಫಲೇಷು ನಿಷ್ಠಾಂ ದುರ್ಗಾಂ ದೇವೀಂ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಮೊದಲಿಗೆ ಆಷಾಢ ಮಾಸ ಶುರುವಾಗಿದೆ. ಆಷಾಢ ಅಂದ ತಕ್ಷಣ ದೇವಿ ಪೂಜೆಗಳ ಆರಾಧನೆಗಳು ಜಾಸ್ತಿ ಆಗತ್ತೆ. ಮೊದಲಿಗೆ ತಿಳಿಸ್ಕೊಡಿ, ಆಷಾಢ ಅಂದ ತಕ್ಷಣ ದೇವಿ ಆರಾಧನೆ ಜಾಸ್ತಿ ಯಾಕೆ?
ಭವಾನ್ಯೇನ ದೇವಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
सहस्रधारिणामष्टसहस्रधां ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಶರಣಂ ನಮಃ ನಮಃ ಪ್ರಕೃತಿಭದ್ರಾಯೈ ವಿತಥಾಂ ಸದಾ ಶಿವಾಂ
ನಮಶ್ಚಂದ್ರ ಶಿರಶ್ಚುಂಬಿ ಚಂದ್ರಚಾಮರಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ.
ಷಷ್ಟಿವಿನಾಶनं ಶಕ್ತಿಭೂತೇಷು ನಾಶಿನಿ ಗುಣತ್ವೇಷು ನಮೋ ಮಹಾದೇವಿ ಅಂಬಾಭವಾನಿ
ನಮ್ಮ ನನ್ನ ಹೆಸರು ಎಸ್ ಪಿ ದಯಾನು,
ಸರ್ವಮಂಗಳಮಾಂಗಲ್ಯೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಈ ದೇವಸ್ಥಾನದ ಪ್ರಧಾನ ಅರ್ಚಕರು.
ಕಾತ್ಯಾಯನಾಯ
ನೀವು ಈಗ Sri Adishakthi Bandanthamma Kaalamma ದೇವಸ್ಥಾನ, K G Koppalu, Kannegowdana Koppalu, Kuvempu Nagar, new Kantharaj ರಸ್ತೆ, ಈ ದೇವಸ್ಥಾನದಲ್ಲಿದ್ದೀವಿ.
ತನ್ನೋ ದುರ್ಗಾ ಪ್ರಚೋದಯಾತ್.
ಮೊದಲಿಗೆ ಭಾರತಾದ್ಯಂತ ಅಥವಾ ಪ್ರಪಂಚಾದ್ಯಂತ ಮಾತೃ ಸ್ವರೂಪಿಣಿಯಾಗಿರ್ತಕ್ಕಂಥ ಜಗನ್ಮಾತೆಯ ಆರಾಧನೆ ಅನೇಕ ರೂಪಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಆರಾಧನೆಗೊಳ್ಳುತ್ತಾ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾ ದೇವಿ ಎಲ್ಲರನ್ನು ಹರಸ್ತಾ ಇರ್ತಕ್ಕಂಥದ್ದು ಸರ್ವೇ ಜನಿತವಾಗಿರ್ತಕ್ಕಂಥದ್ದು. ಆದರೆ ದೇವಿಯ ಆರಾಧನೆಯಲ್ಲಿ ವರ್ಷಪೂರ್ತಿ ದೇವತಾ ದೇವಿಯ ಆರಾಧನೆ ನಡೆದರೂ ಕೂಡ ಈ ವರ್ಷದ ಹನ್ನೆರಡು ಮಾಸಗಳಲ್ಲಿ ವಿಶೇಷವಾಗಿ ಎರಡು ಮೂರು ಸಂದರ್ಭಗಳಲ್ಲಿ ವೈಶಿಷ್ಟ್ಯಪೂರ್ಣವಾದಂಥ ಆರಾಧನೆಗಳು ನಡೆಯುತ್ತೆ. ಅಂಥ ವೈಶಿಷ್ಟ್ಯಪೂರ್ಣವಾದಂಥ ಮಾಸ ಯಾವುದು ಅಂದರೆ ನವರಾತ್ರಿ ಬರ್ತಕ್ಕಂಥದ್ದು, ಶರನ್ನವರಾತ್ರಿ ಬರ್ತಕ್ಕಂಥದ್ದು. ಹಾಗೆ ಅಂತಹದ್ದೇ ಒಂದು ಬಹಳ ಪವಿತ್ರವಾದಂತಹ ವಿಶೇಷವಾದಂತಹ ಮಾಸ ಈ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ತುಂಬ ವೈಶಿಷ್ಟ್ಯವಾಗಿ ವಿಶೇಷವಾಗಿ ದೇವತಾರಾಧನೆ, ದೇವಿಯ ಆರಾಧನೆ ಬಗೆ ಬಗೆಯ ರೀತಿಯಲ್ಲಿ ನಡೀತಕ್ಕಂಥದ್ದನ್ನು ನಾವು ಪ್ರಪಂಚದಾದ್ಯಂತ ನೋಡಬಹುದು. ಯಾಕೆ ಆಷಾಢ ಮಾಸ ದೇವಿಗೆ ಬಹಳ ವಿಶೇಷವಾದದ್ದು ಎಂಬತಕ್ಕಂಥ ವಿಷಯವನ್ನು ನೋಡಿದಾಗ, ನಾವು ಈ ದೇವಿಯ ನವರಾತ್ರಿ ಆರಾಧನೆ ಸಾಮಾನ್ಯವಾಗಿ ಶರನ್ನವರಾತ್ರಿ, ಶರದ್ ಋತುವಿನಲ್ಲಿ ಬರ್ತಕ್ಕಂತಹ ಶರನ್ನವರಾತ್ರಿ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಎಲ್ಲ ಕಡೆ ಆಚರಣೆ ಮಾಡೋದನ್ನು ನೋಡಿದ್ದೀವಿ. ಅದೇ ರೀತಿ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿ ಎಂಬತಕ್ಕಂಥದ್ದೊಂದು ಆಚರಣೆ ಇದೆ. ಅದು ಸಾಮಾನ್ಯವಾಗಿ ದೇವಿ ಆರಾಧನೆ ಮಾಡ್ತಕ್ಕಂಥವ್ರಿಗೆ, ದೇವಿಯನ್ನು ಪ್ರಫುಲ್ಲವಾಗಿ ಬಹಳ ನಂಬಿ ಆರಾಧಿಸ್ತಕ್ಕಂಥ ಶ್ರೀದೇವಿ ಉಪಾಸಕರು ಇತ್ಯಾದಿ ಇತ್ಯಾದಿ ಪಂಡಿತರಿಗೆ ತಿಳಿದಿರ್ತಕ್ಕಂಥದ್ದು. ಅದಷ್ಟೇ ಅಲ್ಲದೆ ಆಷಾಢದಲ್ಲಿ ಚಾಮುಂಡೇಶ್ವರಿ ಜನ್ಮೋತ್ಸವ ಬರುತ್ತೆ. ದೇವಿ ಮಹಾತ್ಮೆಯಲ್ಲಿ ಚಾಮುಂಡಿಯ ಉತ್ಪತ್ತಿ ಆಗ್ತಕ್ಕಂಥ ಈ ಮಾಸದ ಒಂದು ಸಂದರ್ಭದಲ್ಲಿ ಇದೆಲ್ಲ ಒಂದು ವಿಶೇಷವಾದಂಥ ದೈವಿಕವಾದಂಥ ಸನ್ನಿವೇಶಗಳನ್ನು ಹೊಂದಿರತಕ್ಕಂಥದ್ದು ಈ ಆಷಾಢ ಮಾಸ. ಆದ್ದರಿಂದ ಈ ಗುಪ್ತ ನವರಾತ್ರಿ ಇರ್ತಕ್ಕಂಥ ಆಷಾಢ ಮಾಸ ಬಹಳ ವಿಶೇಷವಾದಂಥ ಶಕ್ತಿಯನ್ನು ಇರ್ತಕ್ಕಂಥ ಮಾಸವಾಗಿದ್ದು, ಜೊತೆಗೆ ಈ ಆಷಾಢ ಮಾಸದಲ್ಲಿ ವಿಧ ವಿಧವಾದಂಥ ರೂಪದಲ್ಲಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಆಡಿ ಶುಕ್ರವಾರ ಎಂಬತಕ್ಕಂಥ ಜನಜನಿತವಾಗಿರ್ತಕ್ಕಂಥದ್ದು. ಯಾವ ಶ್ರದ್ಧಾ ಭಕ್ತಿ ಸಂಪನ್ನರಾದಂತಹ ಭಕ್ತಾದಿಗಳು ಸಾತ್ವಿಕ ಮನೋಭಾವವುಳ್ಳಂಥ ಜನ ಈ ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮಿಯನ್ನು, ಈ ದೇವಿಯನ್ನು ಲಕ್ಷ್ಮೀ ಸ್ವರೂಪಳಾಗಿ ಆಷಾಢ ಶುಕ್ರವಾರದ ಸಾಯಂಕಾಲಗಳಲ್ಲಿ ಆರಾಧನೆ ಮಾಡಿದ್ರೆ ಅವರಿಗೆ ಜನ್ಮಾಂತರದ ದೋಷದಿಂದಲೋ ಯಾವುದರಿಂದಲಾದರೂ ಆಗಿರಬಹುದು ಇರ್ತಕ್ಕಂತಹ ದಾರಿದ್ರ್ಯ ನಿವಾರಣೋಪಾಯವಾಗಿ ಲಕ್ಷ್ಮೀ ಕಟಾಕ್ಷ ಉಂಟಾಗಿ ಜೀವನದಲ್ಲಿ ಸುಖ ಸಂಪತ್ತುಗಳು ದೊರಕಿ ಆನಂದಮಯವಾದಂತಹ ಜೀವನವನ್ನು ದೇವಿ ಕರುಣಿಸ್ತಾಳೆ. ಅದೇ ರೀತಿಯಾಗಿ ಎಲ್ಲ ದೇವಿಯ ದೇವಸ್ಥಾನಗಳಲ್ಲಿ ಈ ಆಷಾಢದಲ್ಲಿ ಬಗೆಬಗೆಯಾದಂತಹ ಆರಾಧನೆಗಳನ್ನು, ಅರ್ಚನೆಗಳನ್ನು ನೆರವೇರಿಸಿ ದೇವಿಯನ್ನು ವಿವಿಧ ರೂಪದಲ್ಲಿ ಅಲಂಕರಿಸಿ ಭಕ್ತಾದಿಗಳು ತಮ್ಮ ಭಕ್ತಿಯನ್ನು ಪ್ರಕಟಗೊಳಿಸಿಕೊಳ್ತಾರೆ. ಅದರಿಂದ ದೇವಿಯನ್ನು ಸಂಪ್ರೀತಿಗೊಳಿಸಿ ತಾವು ಆ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳುವಲ್ಲಿ ತೋಡಿಕೊಳ್ತಾರೆ.
ಅದೇ ರೀತಿಯಾಗಿ ನಮ್ಮ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮ ಈ ತ್ರಿಶಕ್ತಿ ಸ್ಥಾನದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ತ್ರಿವಿಧ ರೂಪಿಣ್ಯಾತ್ಮಕವಾದಂತಹ ಇಚ್ಛಾ, ಕ್ರಿಯಾ, ಜ್ಞಾನ, ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಈ ಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ಮೊದಲುಗೊಂಡು ಪ್ರಾಕಾರೋತ್ಸವ ನೆರವೇರದ ನೆರವೇರಿಸಿ ಪ್ರತಿ ಶುಕ್ರವಾರ ಬೆಳಗ್ಗೆ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಏಕವಾರ ರುದ್ರಾಭಿಷೇಕವು ನೆರವೇರಿ ಲಲಿತ ಸಹಸ್ರ ಕುಂಕುಮಾರ್ಚನೆಗಳು, ಲಲಿತ ಸಹಸ್ರ ಪುಷ್ಪಾರ್ಚನೆಗಳು, ಲಲಿತ ಅಷ್ಟೋತ್ತರ ಶತನಾಮಾವಳಿ, ದುರ್ಗಾ ಸಪ್ತಶತಿ ಪಾರಾಯಣ ಇವೆಲ್ಲ ನೆರವೇರಿ ವಿಧ ವಿಧವಾದಂಥ ಅಲಂಕಾರಗಳೊಂದಿಗೆ ಪ್ರತಿ ಶುಕ್ರವಾರವನ್ನು ಈ ದೇವಾಲಯದಲ್ಲಿ ವಿಜೃಂಭಣೆಯಿಂದ ಆರಾಧಿಸ್ತೇವೆ, ಆಚರಿಸ್ತೇವೆ. ಈ ವರ್ಷ ಕ್ರೋಧಿನಾಮ ಸಂವತ್ಸರದ ಈ ಆಷಾಢ ಶು ಆಷಾಢ ಮಾಸದಲ್ಲಿ ನಾಲ್ಕು ವಿಧವಾದಂಥ ಅಲಂಕಾರಗಳನ್ನು ನೆರವೇರಿಸಿ ದೇವಿ ಆರಾಧನೆಯನ್ನು ನಡೆಸ್ತಾ ಇದ್ದೀವಿ.
ಆಷಾಢ ಮಾಸ ಅಂದ ತಕ್ಷಣ ದೇವಿ ಪೂಜೆಗಳು ನಡೆಯುತ್ತೆ, ದೇವಿ ಆರಾಧನೆಗಳು ನಡೆಯುತ್ತೆ. ಆದರೆ ಮುಖ್ಯವಾಗಿ ಈ ಮದುವೆ ಸಂಭ್ರಮಗಳು ನಡೆಯಲ್ಲ, ಯಾಕೆ?
ಶಾಸ್ತ್ರಕಾರರು ಇದನ್ನು ಮಲಮಾಸ ಅಂತೇಳಿ ಇಲ್ಲಿ ಶುಭ ಸಮಾರಂಭಗಳಿಗೆ ಅವಕಾಶ ಕೊಟ್ಟಿಲ್ಲ. ಆದರೆ ಸೌರಮಾನ ಪಂಚಾಂಗವನ್ನು ಅನುಸರಿಸಿ ಅದನ್ನು ಅನುಸರಿಸ್ತಕ್ಕಂಥವರು ಅನೇಕ ಬೇರೆ ಬೇರೆ ಸಂಪ್ರದಾಯದಲ್ಲಿರ್ತಕ್ಕಂಥವರು ಈ ಆಷಾಢ ಮಾಸದಲ್ಲೂ ಕೂಡ ವಿವಾಹಾದಿ ಶುಭ ಕಾರ್ಯಗಳನ್ನು ನೆರವೇರಿಸ್ತಕ್ಕಂಥದ್ದು ನಾವೆಲ್ಲ ನೋಡ್ಬೋದು.
ಹ್ಮ್
ಇಲ್ಲಿ ಕಾಲ ಮುಖ್ಯ ಆಗೋದಿಲ್ಲ, ಸಂಪ್ರದಾಯ, ಅಲ್ಲಲ್ಲಿ ಸಂಪ್ರದಾಯಗಳು ಏನು ನಡ್ಕೊಂಡ್ಬಂದಿದೆ ಅದು ಮುಖ್ಯ ಆಗುತ್ತೆ.
ಓಕೆ ಹ್ಮ್
ಮಾಡಬಾರ್ದು ಅಂತ ಅಂದ್ಕೊಂಡು ನಮ್ಮ ಈ ಭಾಗದಲ್ಲಿ ಮಾಡೋದಿಲ್ಲ, ಅಷ್ಟು ಬಿಟ್ಟರೆ ಅನೇಕ ಭಾಗಗಳಲ್ಲಿ ಈ ಗೌಣ ಕಾಲವನ್ನು ಅನುಸರಿಸಿ ಶುಭ ಸಮಾರಂಭಗಳನ್ನು ಕೂಡ ನೆರವೇರಿಸ್ತಕ್ಕಂಥ ಪ್ರತೀತಿ.
ಹ್ಮ್ ಹ್ಮ್
ಅನೇಕ ಕಾರಣಗಳಿಂದ ನಮ್ಮ ಹಿರಿಯರು ಬೇರೆ ಬೇರೆ ಕಾರಣಗಳಿಂದ ಈ ಆಷಾಢ ಮಾಸದಲ್ಲಿ ಶುಭ ಸಮಾರಂಭಗಳನ್ನು ನಿಷಿದ್ಧ ಮಾಡಿರ್ಬೋದು. ಅದಕ್ಕೆ ಪ್ರಕೃತಿಯ ವಾತಾವರಣವೂ ಕೂಡ, ಮಾನ್ಸೂನ್ ಟೈಮು ಇದೆಲ್ಲ ಸಮಾರಂಭಗಳಿಗೆ ತೊಡಕಾಗುತ್ತೆ ಅನ್ನೋ ಉದ್ದೇಶದಿಂದ, ಅಥವಾ ಇನ್ನೂ ಬೇರೆ ಬೇರೆ ವೈಜ್ಞಾನಿಕ ಕಾರಣಗಳಿರ್ಬೋದು ಇತ್ಯಾದಿ ಕಾರಣಗಳು ನಿಲ್ಲಿಸಿದ್ದಾರೆ.
ಹ್ಮ್
ಅಷ್ಟು ಬಿಟ್ಟರೆ ಮಾಡಬಾರ್ದು ಅಂತೇನಿಲ್ಲ. ನೀವು ಅನೇಕ ಪಂಚಾಂಗಗಳನ್ನು ನೋಡಿದ್ರೆ ಅಲ್ಲಿ ಕೂಡ ಶುಭ ಸಮಾರಂಭಗಳಿಗೆ ಅಡ್ಡಿ ಇಲ್ಲ, ಮಾಡಬಹುದು ಅಂತಕ್ಕಂಥ ವಿಷಯವನ್ನು ನಾವಿಲ್ಲಿ ಪರಿಗಣಿಸ್ತೀವಿ.
ಓಕೆ. ಕಡೆಯದಾಗಿ ಆಷಾಢ ಶುಕ್ರವಾರದಂದು ನಾಲ್ಕು ವಾರ ಪ್ರತಿ ಶುಕ್ರವಾರ ಒಂದೊಂದು ಅಲಂಕಾರಗಳನ್ನು ದೇವಿಗೆ ಮಾಡ್ತಾ ಇರ್ತೀರಿ ಇಲ್ಲಿ ಬನ್ನಂತಮ್ಮ ದೇವಸ್ಥಾನದಲ್ಲಿ. ಈ ಆಷಾಢ ಮಾಸದಲ್ಲಿ ಏನೇನು ಅಲಂಕಾರಗಳು ಮಾಡ್ತಾ ಇದ್ದೀರಾ?
ಮೊದಲಿಗೆ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ದಿವ್ಯ ದೇವಾಲಯದಲ್ಲಿ ಆಷಾಢ ಮಾಸದ ವಿಶೇಷ ಸನ್ನಿವೇಶಗಳಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ ವಿಶೇಷವಾಗಿ ಪೂಜಿಸ್ತಾ ಇದ್ದೀವಿ. ದೇವಿಯ ಆರಾಧನೆಯನ್ನು ನೆರವೇರಿಸ್ತಾ ಇದ್ದೀವಿ. ಸಾವಿರಾರು ಭಕ್ತಾದಿಗಳು ಬೇರೆ ಬೇರೆ ಪ್ರಾಂತ್ಯದಿಂದ ಬಂದು ಇಲ್ಲಿ ದರ್ಶನ ಪಡೆದು ಸೇವೆಯನ್ನು ಮಾಡಿ ಅನುಗ್ರಹಿತರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕ್ರೋಧಿನಾಮ ಸಂವತ್ಸರದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಆಷಾಢ ಶುಕ್ರವಾರಗಳಲ್ಲಿ ನಾಲ್ಕು ಶುಕ್ರವಾರಗಳು ಕೂಡ ಬೇರೆ ಬೇರೆ ವಿಧ ವಿಧವಾದಂತಹ ಅಲಂಕಾರಗಳನ್ನ ನೆರವೇರಿಸ್ತಕ್ಕಂಥದ್ದಾಗಿ ಈಗಾಗಲೇ ನಾವು ಮನಸ್ಸು ಮಾಡಿ ದೇವಿಯ ಪ್ರೇರಣೆಯಂತೆ ಮೊದಲನೇ ಶುಕ್ರವಾರ ಅಂದರೆ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ದೇವಿಗೆ ಪ್ರಿಯವಾದಂತಹ ದೇವತಾರಾಧನೆಯಲ್ಲಿ ಬಳಸ್ತಕ್ಕಂಥ ಆ ದಿವ್ಯ ಶಕ್ತಿಯುಳ್ಳಂತಹ ನಿಂಬೆಹಣ್ಣುಗಳಿಂದ ನಾವು ದೇವಿಯನ್ನು ಅಲಂಕರಿಸ್ತಾ ಇದ್ದೀವಿ. ಸುಮಾರು ಐದರಿಂದ ಆರು ಸಾವಿರ ನಿಂಬೆಹಣ್ಣುಗಳಿಂದ ದೇವಿಯನ್ನು ಅಲಂಕರಿಸಿ ಬೆಳಗಿನ ಜಾವ ಏಳು ಗಂಟೆಗೆ ದೇವಿಯ ದರ್ಶನ ಪ್ರಾರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಮೂರು ಗಂಟೆ ತನಕ ಕೂಡ ದೇವಿ ದರ್ಶನವನ್ನು ಮಾಡ್ಬೋದು, ನಿಂಬೆಹಣ್ಣು ಆರತಿಯನ್ನು ಮಾಡ್ಬೋದು. ಏ ಮಾತಾಡ್ಬಿಡಿ, ಕೂಗಾಡ್ಬಿಡಿ ಕಣಪ್ಪ. ದೇವಿಯ ದರ್ಶನವನ್ನು ಪಡಿಬೋದು. ಮತ್ತು ಸಾಯಂಕಾಲ ಒಂದು ಅರ್ಧ ಗಂಟೆ ವಿಶ್ರಾಂತಿ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವಾಲಯದ ಸ್ವಚ್ಛತೆಗೋಸ್ಕರ ಒಂದು ಬಾಗಿಲಾಗ್ತೀವಿ. ತದನಂತರ ಮತ್ತೆ ನಾಲ್ಕು ಮೂವತ್ತರಿಂದ ದೇವಿಯ ದರ್ಶನ ಪ್ರಾರಂಭ ಆಗುತ್ತೆ. ರಾತ್ರಿ ಸುಮಾರು ಹತ್ತು ಮೂವತ್ತು ಜನ ಬರುವವರೆಗೂ ಕೂಡ ದರ್ಶನಕ್ಕೆ ಅವಕಾಶಗಳಿರುತ್ತೆ. ಹಾಗೆ ಎರಡನೇ ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ಆವತ್ತು ದಿವ್ಯ ಮಂಗಳ ವಸ್ತುವಾದಂತಹ ಎಲ್ಲ ಶುಭ ಕಾರ್ಯಗಳಲ್ಲಿ ಬಳಸಲ್ಪಡ್ತಕ್ಕಂತಹ ಒಂಬಾಳೆಗಳಿಂದ ಅಲಂಕಾರವನ್ನು ನೆರವೇರಿಸ್ತೀವಿ. ಮೂರನೇ ಶುಕ್ರವಾರ ಇಪ್ಪತ್ತಾರನೇ ತಾರೀಕು ಈ ದೇವಿಗೆ ಮುತ್ತಿನಂಗಿ ಅಲಂಕಾರ, ಮುತ್ತಿನ ಅರಳುಗಳಿಂದ ವಸ್ತ್ರ ವಸ್ತ್ರವಿನ್ಯಾಸವನ್ನು ಮಾಡಿ ದೇವಿಗೆ ತೊಡಿಸಿ ಅದನ್ನು ಆರಾಧನೆ ಮಾಡ್ತೀವಿ. ಕೊನೆಯ ವಾರ ಮಹಾ ಗಣಪತಿ ಸ್ವರೂಪವಾಗಿರ್ತಕ್ಕಂಥ ದಿವ್ಯ ಮಂಗಳ ಸ್ವರೂಪವಾದಂತಹ ಬೆಲ್ಲ ಗುಡ ಇದರಿಂದ ವಿಶೇಷವಾಗಿ ಅಲಂಕರಿಸಿ ದೇವಿಯನ್ನು ಆರಾಧಿಸ್ತಾ ಇದ್ದೀವಿ. ಜೊತೆಗೆ ಇದೇ ಆಗಸ್ಟ್ ಹದಿನೈದನೇ ತಾರೀಕು ಶ್ರಾವಣ ಮಾಸದ ಜ್ಯೇಷ್ಠ ನಕ್ಷತ್ರದಲ್ಲಿ ನಮ್ಮ ಶ್ರೀ ಬಂದಂತಮ್ಮ ಆದಿಶಕ್ತಿ ಕಾಳಮ್ಮನವರ ದಿವ್ಯ ಬ್ರಹ್ಮ ರಥೋತ್ಸವ ನೆರವೇರಿ ಆ ದಿವಸ ಮಧ್ಯಾಹ್ನ ದಿವ್ಯ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿದೆ. ಜಗನ್ಮಾತೆಯ ಭಕ್ತರಾದಂತಹ ತಾವೆಲ್ಲರುಗಳು, ನಗರದ ನಾಗರಿಕ ಬಂಧುಗಳು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ದೇವಾಲಯಕ್ಕೆ ಬಿಜಂಗೈಸಿ ತಮ್ಮ ತನು ಮನ ಧನ ಪೂರ್ವಕವಾಗಿ ಸೇವೆಯನ್ನು ಗೈದು ಜಗನ್ಮಾತೆಯಾದಂತಹ ಶ್ರೀ ಆದಿಶಕ್ತಿ ಬಂದಂತಮ್ಮ ಕಾಳಮ್ಮನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ತಿಳಿಸ್ತಾ ಇದ್ದೀನಿ.
ಇಷ್ಟೊತ್ತು ನಮಗೆ ಆಷಾಢ ಮಾಸದ ಬಗ್ಗೆ ಹಾಗೆ ದೇವಿಯ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಶುಭವಾಗಲಿ, ಶುಭಂ ಭೂಯಾತ್.
ವಿಶೇಷ ಆಷಾಢ ಮಾಸದ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಾಳೆಯಿಂದ ಆಷಾಢ ಶುಕ್ರವಾರ ಶುರುವಾಗ್ತಾ ಇದೆ. ಸೊ ನಮ್ಮ ಮನಸ್ಸಲ್ಲಿರುವಂತಹ, ಎಲ್ಲರ ಮನಸ್ಸಲ್ಲಿರುವಂತಹ ಆಸೆಗಳು ಈಡೇರಿಸ್ಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ, ತಾಯಿ ಬನ್ನಂತಮ್ಮ ದೇವರಲ್ಲಿ ಆ ಕೇಳ್ಕೊಂತ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ನೆನಪಿರ್ಲಿ, ಈ ನಾಲ್ಕು ಶುಕ್ರವಾರಗಳು ಆಷಾಢ ಮಾಸದಲ್ಲಿ ದೇವಿ ಅಲಂಕಾರ ತುಂಬಾ ವಿಜೃಂಭಣೆಯಿಂದ ವಿವಿಧವಾದ ರೀತಿಯಲ್ಲಿ ಮಾಡ್ತಾರೆ. ಅದನ್ನೆಲ್ಲನೂ ನಾನು ನನ್ನ Kruthika kutira ಯೂಟ್ಯೂಬ್ ಚಾನೆಲ್ನ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಒಂದಿಗೆ ಕೃತಿಕಾ ನಿಮ್ಮ ಮುಂದೆ ಬರ್ತಾಳೆ. ನಮಸ್ಕಾರ.